ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸತಿಪತಿಯ ಬಂಧ ಅನುರಾಗದ ಅನುಬಂಧ, ದೇವರು ಕೂಡಿಸಿದ ಬೇರ್ಪಡಿಸದ ಸಂಬಂಧ, ಜಪತಪ ಇರುವ ಮನೆಯು ಯೇಸು ಬಾಳುವ ದೇವಾಲಯವು, ಸ್ತುತಿ ಸ್ತೋತ್ರ ಇರುವ ಮನೆಯು ಯೇಸು ಬಾಳುವ ದೇವಾಲಯವು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ಸಂತ ಪೌಲನು ಕೊರಿಂಥಿಯರಿಗೆ ಬರೆದ ಮೊದಲನೆಯ ಪತ್ರ ಅಧ್ಯಾಯ ಏಳು. ಇದರ ಟೈಟಲ್ ನೋಡುವುದಾದರೆ ದಾಂಪತ್ಯ ಧರ್ಮ. ದಾಂಪತ್ಯ ಜೀವನ ದೇವರು ಕೊಟ್ಟಂತ ಒಂದು ದೊಡ್ಡ ಆಶೀರ್ವಾದ. ಕುಟುಂಬ ಜೀವನ, ವಿವಾಹ ಜೀವಿತದ ಧರ್ಮ ಅನ್ನುವ ರೀತಿಯಲ್ಲಿ ಹೇಗೆ ಒಂದು ಗಂಡು ಮತ್ತು ಒಂದು ಹೆಣ್ಣು ದೇವರ ಆಲಯದಲ್ಲಿ ಗುರುಗಳು ಸಭೆಯ ಮುಂದೆ ಬಂದು ದೇವರ ಪ್ರಸನ್ನತೆಯಲ್ಲಿ ವಿವಾಹ ಜೀವಿತದ ಸಂಸ್ಕಾರವನ್ನು ಅಭಿಷೇಕವಾಗಿ ಪಡೆದುಕೊಳ್ಳುತ್ತಾರೋ ಅಲ್ಲಿ ಅನೇಕ ವಾಗ್ದಾನಗಳನ್ನ ಮಾಡುತ್ತೇವೆ. ವಿವಾಹ ಅನ್ನುವುದು ಬರೀ ಬಾಯಿ ಮಾತಿನದಲ್ಲ, ಅದೊಂದು ಒಡಂಬಡಿಕೆ, ಅದೊಂದು ಕವನೆಂಟು, ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವ ಕವನೆಂಟು. ಅದಕ್ಕೆ ಸಾಕ್ಷಿಯಾಗಿ ಪಿತಾಸುತ ಪವಿತ್ರಾತ್ಮರು ದೇವರ ಸಮ್ಮುಖದಲ್ಲಿ ಅವರು ತೆಗೆದುಕೊಳ್ಳುವ ಒಡಂಬಡಿಕೆ. ಅದಕ್ಕೆ ಜೀವಮಾನ ಕಾಲವಿಡೀ ಬದ್ಧರಾಗಿರಬೇಕು. ಗಂಡ ಅಥವಾ ಹೆಂಡತಿ ಯಾರಾದರೂ ಒಬ್ಬರು ಸತ್ತರೆ ಮಾತ್ರ ಅವರು ಆ ಒಡಂಬಡಿಕೆಯಿಂದ, ಅಗ್ರಿಮೆಂಟಿಂದ ಬಿಡುಗಡೆಯನ್ನ ಹೊಂದಿಕೊಳ್ಳುತ್ತಾರೆ. ಸೊ ಈ ದಾಂಪತ್ಯ ಧರ್ಮವನ್ನ ಕ್ರೈಸ್ತೀಯ ವಿಶ್ವಾಸದ ಮೇರೆಗೆ ನಾವು ಕೈಗೊಂಡು ಜೀವಿಸಬೇಕು. ಇವತ್ತು ಅನೇಕ ಕುಟುಂಬಗಳು ಒಡೆದು ಹೋಗಿದೆ, ಅನೇಕ ಕುಟುಂಬಗಳು ಡೈವರ್ಸ್ಗಾಗಿ ಕೋರ್ಟ್ ಮೆಟ್ಟಿಲನ್ನ ಏರಿದೆ. ಇದು ನಿಜವಾಗಲೂ ದುಃಖಕರವಾದ ಸಂಗತಿ. ನಿನ್ನೆಯ ದಿನ ನಾವು ಒಂದು ಕೊರಿಂಥ ಆರನೇ ಅಧ್ಯಾಯದಲ್ಲಿ ಧ್ಯಾನಿಸಿದೆವು. ನ್ಯಾಯಾಲಯಕ್ಕೂ ದೇವರ ಆಲಯಕ್ಕೂ ಎಲ್ಲಿಯ ನಂಟು? ನಿಮಗೆ ಎಷ್ಟು ಧೈರ್ಯ ಅನ್ಯ ಜನರ ಮುಂದೆ ಹೋಗಿ ನಿಮ್ಮ ವ್ಯಾಜ್ಯಗಳನ್ನು ತೀರಿಸಿಕೊಳ್ಳುತ್ತೀರಿ, ನಿಮ್ಮ ಧರ್ಮಸಭೆಯಲ್ಲಿ ನೀವು ತೀರಿಸಿಕೊಳ್ಳತಕ್ಕದ್ದು ಎಂಬುದಾಗಿ. ಆದ ಕಾರಣ ಕುಟುಂಬ ಜೀವಿತ, ವಿವಾಹ ಜೀವಿತ ಅದೊಂದು ಪರಿಶುದ್ಧವಾದ ಸಂಸ್ಕಾರ. ಆ ಕರೆಗೆ ಯೋಗ್ಯರಾಗಿ ಜೀವಿಸಲು ದೇವರು ನಮಗೆ ಬೇಕಾದ ಕೃಪಾಶೀರ್ವಾದವನ್ನು ಯಥೇಚ್ಛವಾಗಿ ಅನುಗ್ರಹಿಸಲಿ. ಏಳನೇ ಅಧ್ಯಾಯ ವಚನ ಒಂದು. ನೀವು ಬರೆದು ಕೇಳಿರುವ ವಿಷಯಗಳ ಬಗ್ಗೆ ನಾನು ಹೇಳುವುದೇನೆಂದರೆ, ಒಬ್ಬ ವ್ಯಕ್ತಿ ಸ್ತ್ರೀಯೊಡನೆ ಲೈಂಗಿಕ ಸಂಪರ್ಕವನ್ನು ಇಟ್ಟುಕೊಳ್ಳದಿರುವುದು ಒಳ್ಳೆಯದು. ಇಲ್ಲಿ ಕೊರಿಂತಿಯ ಸಭೆ, ಈ ಕೊರಿಂತಿಯ ಸಭೆಯನ್ನ ಪ್ರಾರಂಭ ಮಾಡಿದ ದಿನದಿಂದ ನಾವು ಧ್ಯಾನಿಸುತ್ತಾ ಬರ್ತಾ ಇದ್ದೇವೆ. ಆ ಕೊರಿಂತಿಯ ಸಭೆಯಲ್ಲಿದ್ದ ಸಮಸ್ಯೆಗಳು, ಭಿನ್ನಾಭಿಪ್ರಾಯಗಳು, ಒಳ ಜಗಳಗಳು, ಅಲ್ಲಿದ್ದ ಅಶುದ್ಧ ನಡತೆಗಳು, ಆ ಕೊರಿಂತಿಯ ಸಭೆಯವರು ಪೌಲನ ಬಳಿ ಕೇಳುತ್ತಿದ್ದ ಪ್ರಶ್ನೆಗಳಿಗೆ ಹೇಗೆ ಮಾಡಬೇಕು, ಏನು ಮಾಡಬೇಕೆಂದು ಪವಿತ್ರಾತ್ಮರ ಪ್ರೇರೇಪಣೆಯಿಂದ ಸಂತ ಪೌಲರು ಸನ್ಮಾರ್ಗವನ್ನು ತೋರಿಸುತ್ತಾ ಅವರನ್ನು ಮುನ್ನಡೆಸುತ್ತಾ ಬಂದರು. ಇಲ್ಲಿ ದಾಂಪತ್ಯ ಜೀವಿತದ ಬಗ್ಗೆ ಅನೇಕ ಪ್ರಶ್ನೆಗಳು ಬಂದ ಕಾರಣ ಅದಕ್ಕೆ ಹೇಳ್ತಾರೆ ನೋಡಿ, ನೀವು ಬರೆದು ಕೇಳಿರುವ ವಿಷಯಗಳ ಬಗ್ಗೆ ನಾನು ಹೇಳುವುದೇನೆಂದರೆ, ಅವರು ಲೆಟರ್ ಬರೆದಿದ್ರು ಸಂತ ಪೌಲರಿಗೆ, ನಮ್ಮ ಸಭೆಯಲ್ಲಿ ಈ ತರ ಆಗ್ತಾ ಇದೆ, ನಾವೇನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು, ನಮಗೆ ಇದಕ್ಕೆ ಮಾರ್ಗದರ್ಶನ ತೋರು ಎಂದು. ಸಭೆಯ ಮಕ್ಕಳು ಅಥವಾ ಸಭೆಯ ಅಧಿಕಾರಿ ಬರೆದು ಕಳಿಸಿದ ಆ ಸಮಸ್ಯೆಗಳಿಗೆ ಸಂತ ಪೌಲರು ಆ ದೇವರಾತ್ಮನ ಪ್ರೇರೇಪಣೆಯಿಂದ ಕೊಡುವ ಉತ್ತರ ಇದು. ಕೊರಿಂಥಿಯ ಸಭೆಗೆ ಮಾತ್ರವಲ್ಲ, ಇಂದಿಗೂ ನಮ್ಮ ಒಂದೊಂದು ಕುಟುಂಬಗಳಿಗೆ, ನಮ್ಮ ಒಬ್ಬೊಬ್ಬರ ವೈಯಕ್ತಿಕ ಜೀವನಕ್ಕೆ ಮಾರ್ಗದರ್ಶಕವಾಗಿದೆ. Praise the Lord. ಒಬ್ಬ ವ್ಯಕ್ತಿ ಸ್ತ್ರೀಯೊಡನೆ ಲೈಂಗಿಕ ಸಂಪರ್ಕವನ್ನು ಇಟ್ಟುಕೊಳ್ಳದಿರುವುದು ಒಳ್ಳೆಯದು. ಇಂಗ್ಲಿಷ್ ಬೈಬಲ್ ಇದೆ, don't touch any lady ಅನ್ನುವ ರೀತಿಯಲ್ಲಿ ಹೆಂಗಸರ ಶರೀರವನ್ನ ಮುಟ್ಟದಿರುವುದು ಒಳ್ಳೆಯದು. ಯಾಕಂದ್ರೆ ಆ ಹೆಂಗಸರ ಶರೀರವನ್ನ ಮುಟ್ಟುವುದರ ಮೂಲಕ ಆ ಹೆಂಗಸಿನಲ್ಲಿ ಆ ಲೈಂಗಿಕತೆ ಆ, ಏನದು ಎನ್ಕರೇಜ್ ಮಾಡಿದ ಹಾಗೆ ಅನ್ನುವ ರೀತಿಯಲ್ಲಿ. ಆದ ಕಾರಣ ಪರಸ್ಪರ ಮೈ ಮುಟ್ಟಿಕೊಳ್ಳಬಾರದು. ಗಂಡಸರು ಹೆಂಗಸರ ಮೈ ಮುಟ್ಟುವುದು, ಹೆಂಗಸರ ಗಂಡಸರ ಮೈ ಮುಟ್ಟುವುದು, ಆ, ಆದಷ್ಟು ದೂರವಿದ್ದು ಮಾತುಕತೆಗಳನ್ನು ನಡೆಸುವುದು ನಮಗೆ ಒಳ್ಳೆಯದು ಎಂದು ಬರೆದಿದ್ದಾರೆ. ಲೈಂಗಿಕ ಪ್ರಲೋಭನೆಗಳು ಪ್ರಬಲವಾಗಿರುವುದರಿಂದ ಪ್ರತಿಯೊಬ್ಬನಿಗೂ ಸ್ವಂತ ಸತಿ ಇರಲಿ. ಈ ಒಂದು ಲೈಂಗಿಕತೆ ಮನುಷ್ಯನಿಗೆ ಹೇಗೆ ಹೊಟ್ಟೆ ಹಸಿವು ಇದೆಯೋ ಅದೇ ರೀತಿಯಲ್ಲಿ ಪ್ರತಿಯೊಂದು ಶರೀರದಲ್ಲಿ ದೇವರು ಸೃಷ್ಟಿ ಮಾಡಲ್ಪಟ್ಟ ಆದಾಮನ್ ಹವ್ವಳಿಗೆ ಕೊಟ್ಟಂತ ಒಂದು ಲೈಂಗಿಕ ಜೀವನ, ಆ, ಸೃಷ್ಟಿ ಕಾರ್ಯದಲ್ಲಿ ಭಾಗಿಗಳಾಗುವಂತೆ ಮಕ್ಕಳ ಸಂತಾನೋತ್ಪತ್ತಿಯ ಕಾರ್ಯ, ಆ, ಈ ಈ ಹೇಗೆ ಹಸಿವು ಇದೆಯೋ ಹಾಗೆ ಪ್ರತಿಯೊಬ್ಬ ರಕ್ತ ಮಾಂಸವುಳ್ಳ ಶರೀರಕ್ಕೆ ಲೈಂಗಿಕತೆ ಇದೆ. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡತಕ್ಕದ್ದು. ಆ, ತಪ್ಪಾದ ರೀತಿಯಲ್ಲಿ ಮಾಡುವುದಾದರೆ ಅದು ಪಾಪ ಎಂದು ಪರಿಗಣಿಸಲ್ಪಡುತ್ತದೆ. ಆದ ಕಾರಣ ಪ್ರತಿಯೊಬ್ಬರಿಗೂ ಒಬ್ಬ ಹೆಂಡತಿ ಇರುವುದು ತುಂಬಾ ಒಳ್ಳೆಯದು. ಪ್ರತಿಯೊಬ್ಬಳಿಗೂ ಸ್ವಂತ ಪತಿ ಇರಲಿ. ಪತಿಯಾದವನು ತನ್ನ ಸತಿಗೆ ಸಲ್ಲತಕ್ಕ ದಾಂಪತ್ಯ ಕರ್ತವ್ಯಗಳನ್ನು ನೆರವೇರಿಸಲಿ. ಅಂತೆಯೇ ಸತಿಯಾದವಳು ತನ್ನ ಪತಿಗೆ ಸಲ್ಲತಕ್ಕ ದಾಂಪತ್ಯ ಕರ್ತವ್ಯ. ದಾಂಪತ್ಯ ಕರ್ತವ್ಯ ಎಂದರೇನು? ಗಂಡ ತನ್ನನ್ನು ಸಂಪೂರ್ಣವಾಗಿ ಹೆಂಡತಿಗೆ ಒಪ್ಪಿಸಿಕೊಡುವುದು, ಹೆಂಡತಿ ತನ್ನನ್ನು ಸಂಪೂರ್ಣವಾಗಿ ಗಂಡನಿಗೆ ಒಪ್ಪಿಸಿಕೊಡುವುದು. ಇನ್ನು ಮೇಲೆ ಅವರಿಬ್ಬರೂ ಎರಡು ಶರೀರವಲ್ಲ, ಒಂದೇ ಶರೀರವಾಗಿ ಜೀವಿಸುವರು, ಒಂದೇ ಮನಸ್ಸುಳ್ಳವರಾಗುವರು. ಗಂಡಸಿ ಗಂಡನಿಗೆ ಸಹಕರಿಸುವ ಹೆಂಡತಿಯಾಗಿ ಹೆಂಡತಿಯ ಮನಸ್ಸನ್ನು ಅರಿತುಕೊಂಡು ಆಕೆಯನ್ನ ಪ್ರೀತಿಯಿಂದಲೂ ಗೌರವದಿಂದಲೂ ಆಕೆಯನ್ನ ಸಂರಕ್ಷಣೆ ಮಾಡುವ ನೀತಿವಂತ ಜೋಸೆಫನ ರೀತಿಯಲ್ಲಿ ದಾಂಪತ್ಯ ಜೀವಿತದ ಕರ್ತವ್ಯಗಳನ್ನು ಪರಸ್ಪರ ಇಬ್ಬರೂ ನಡೆಸತಕ್ಕದ್ದು.
ಸತಿಗೆ ತನ್ನ ದೇಹದ ಮೇಲೆ ಅಧಿಕಾರವಿಲ್ಲ, ಆದರೆ ಪತಿಗೆ ಆ ಅಧಿಕಾರವಿದೆ. ಪತಿಗೆ ತನ್ನ ದೇಹದ ಮೇಲೆ ಅಧಿಕಾರವಿಲ್ಲ, ಆದರೆ ಸತಿಗೆ ಆ ಅಧಿಕಾರವಿದೆ. ಆದುದರಿಂದ ಸತಿಪತಿಯರು ಒಬ್ಬರಿಗೊಬ್ಬರು ದಾಂಪತ್ಯ ಕರ್ತವ್ಯಗಳನ್ನು ನೆರವೇರಿಸಲು ನಿರಾಕರಿಸಬಾರದು. ಅನೇಕ ಕೌನ್ಸಿಲಿಂಗಿಗೆ ಬರುವಾಗ ಅನೇಕ ಹೆಣ್ಣು ಮಕ್ಕಳು ಹೇಳುವುದು, ಅಯ್ಯೋ ನನ್ನ ಗಂಡನೊಟ್ಟಿಗೆ ನನಗೆ ಲೈಂಗಿಕತೆ ಬೇಡ, ನನಗೆ ಅದು ಇಷ್ಟ ಇಲ್ಲ, ಅದು ನನಗೆ ಅಸಹ್ಯ ಅಥವಾ ಅದು ನನಗೆ ಕಷ್ಟ ಅನಿಸುತ್ತೆ ಅನ್ನುವ ರೀತಿಯಲ್ಲಿ ಅದನ್ನ ದೂರ ಮಾಡ್ತಾರೆ. ಆದ್ರೆ ಗಂಡನೊಟ್ಟಿಗೆ ಆಸ್ ಎ ಫ್ರೆಂಡ್ ಆಗಿರೋಕೆ ಇಷ್ಟಪಡ್ತಾರೆ, ಮತ್ತೆ ಬೇರೆ ಎಲ್ಲ ಓಕೆ ಅವರಿಗೆ. ಆದರೆ ಈ ದಾಂಪತ್ಯ ಜೀವನದ ಮೂಲ ಉದ್ದೇಶ ಏನು? ಪರಸ್ಪರ ಲೈಂಗಿಕ ದಾಹವನ್ನು ಪೂರೈಸಿಕೊಳ್ಳಬೇಕೆಂಬುದೇ. ಯಾವಾಗ ಸತಿಯಾದವಳು ತನ್ನ ಪತ್ ಪತಿಗೆ ತನ್ನ ದೇಹವನ್ನು ಒಪ್ಪಿಸಿಕೊಡುವುದಿಲ್ಲವೋ ಆಗ ಆತ ಅನೈತಿಕ ಸಂಪರ್ಕಕ್ಕೆ ಎಡೆ ಮಾಡಿಕೊಡಲಾಗುತ್ತದೆ. ನಾನು ಹೈಕೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಓ ಇಬ್ಬರು ಸಹೋದರಿಯರು ಬಂದರು. ಅವ್ರಿಗೆ ನಾನು ಕೌನ್ಸಿಲಿಂಗ್ ಕೊಡುವಾಗ ನಾನು ಹೇಳ್ದೆ, ನೋಡಮ್ಮ ದೇವ್ರು ತೋರಿಸ್ಕೊಡ್ತಾ ಇದ್ರೆ ನಿನ್ನ ಗಂಡನನ್ನ ನಾನು ನೀನು ಪ್ರೀತಿ ಮಾಡಬೇಕು ಅಂತ. ಹೌದು ಸಿಸ್ಟರ್, ನಾನು ಪ್ರೀತಿ ಮಾಡ್ತೀನಿ, ಅದಕ್ಕೆ ಅಲ್ವಾ ಬೆಳಿಗ್ಗೆ ಎದ್ದು ತಿಂಡಿ ಮಾಡೋದು, ಬಟ್ಟೆ ಒಗೆಯೋದು, ಐರನ್ ಮಾಡೋದು, ಅವ್ರ ಆಫೀಸ್ಗೆ ಹೋಗೋ ತನಕ ಅವ್ರ ಕೆಲಸಗಳನ್ನೆಲ್ಲ ಮಾಡೋದು ಅಂತ. No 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 no, ಇದೆಲ್ಲ ಕೆಲಸ ನೀನು ಮಾಡ್ತೀಯ ಒಳ್ಳೇದು, ಆದರೆ ದೇವ್ರು ಹೇಳ್ತಾರೆ ನಿನ್ನ ಗಂಡನನ್ನ ಪ್ರೀತಿ ಮಾಡು. ಒಂದು ಲೈಂಗಿಕತಾ ಕೊರತೆಯನ್ನು ದೇವರು ತೋರಿಸ್ಕೊಡ್ತಾರೆ. ಅಯ್ಯಪ್ಪ ಅದು ಮಾತ್ರ ಆಗೋದಿಲ್ಲಪ್ಪ, ಅದು ಯಾರಿಗೆ ಬೇಕು ಅನ್ನುವ ರೀತಿಯಲ್ಲಿ ಇದು ಅನೇಕ ಆ ಕೆಟ್ಟ ದಾರಿಗೆ ಕಾರಣವಾಗುತ್ತದೆ. ಪರಸ್ಪರ ಒಪ್ಪಿಗೆಯ ಮೇರೆಗೆ ಅದು ಪ್ರೀತಿಯ ಕಾರ್ಯ, ಅದು ಅಭಿಷೇಕದ ಕಾರ್ಯ, ದೇವರಿಂದ ಆಶೀರ್ವದಿಸಲ್ಪಟ್ಟಂತ ಲೈಂಗಿಕ ಕಾರ್ಯ. ಆ ಅದಕ್ಕಾಗಿಯೇ ವಿವಾಹ ಅನ್ನೋದೊಂದು ಸಂಸ್ಕಾರ ನೋಡಿ. ಇಲ್ಲಾಂದ್ರೆ ಯಾರು ಎಲ್ಲಿ ಬೇಕಾದರೂ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ಬೋದಾಗಿತ್ತು. ಆ ಸ್ವಂತ ಪತಿ ಇರಲಿ, ಸ್ವಂತ ಪತ್ನಿ ಇರಲಿ, ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ನಾವು ನೋಡ್ತೇವೆ, ನಿನ್ನ ಪತ್ನಿಯಿಂದ ನೀನು ಪೂರ್ಣ ತೃಪ್ತಿಯನ್ನ ಪಡೆದುಕೋ ಎಂಬುದಾಗಿ. ಯಾವಾಗ ಅಲ್ಲಿ ಪೂರ್ಣ ತೃಪ್ತಿ ಸಿಗುವುದಿಲ್ಲ, ಅದು ಬೇರೆ ದಾರಿಯನ್ನು ಹುಡುಕಿಕೊಳ್ಳಲು ಪಾಪಕ್ಕೆ, ವ್ಯಭಿಚಾರಕ್ಕೆ ಕಾರಣವಾಗುತ್ತದೆ ಅಂತ. ಸೊ ನಿರಾಕರಿಸಬಾರದು ಒಬ್ಬರಿಗೊಬ್ಬರು. ಅದೇ ರೀತಿ ಗಂಡನಾದವನು ಬಲವಂತದಿಂದ, ಒತ್ತಾಯದಿಂದ ಅಥವಾ ಕ್ರೂರವಾಗಿ, ಕಠಿಣವಾಗಿ ಹಿಂಸಿಸಿ ಆ ಕಾರ್ಯವನ್ನ ನೆರವೇರಿಸಬಾರದು. ಹೆಂಡತಿಯ ಮನಸ್ಸನ್ನು ಅರಿತುಕೊಂಡು ಆಕೆಯ ಬಲಹೀನತೆಯಲ್ಲಿ ಸಹಕರಿಸುವ ರೀತಿಯಲ್ಲಿ ಪ್ರೀತಿ ಇರುವಾಗ ಅವರ ಕುಟುಂಬ ಜೀವಿತ ಉತ್ತಮಕರವಾಗಿರುತ್ತದೆ. Praise the Lord, hallelujah. ಧ್ಯಾನ ಪ್ರಾರ್ಥನೆಗಳಲ್ಲಿ ನಿರತರಾಗಿರಲು ಸ್ವಲ್ಪ ಕಾಲ ಒಬ್ಬರನ್ನೊಬ್ಬರು ಅಗಲಿರಬಹುದು, ಆದರೆ ಅದಕ್ಕೆ ಪರಸ್ಪರ ಸಮ್ಮತಿ ಇರಬೇಕು. ಅನಂತರ ಒಂದುಗೂಡಬೇಕು. ಇಲ್ಲದೆ ಹೋದರೆ ನಿಮ್ಮಲ್ಲಿ ಸಂಯಮ ಇಲ್ಲದಿರುವುದನ್ನು ಕಂಡು ಸೈತಾನನು ಪಾಪಕ್ಕೆ ಪ್ರಚೋದನೆ ಮಾಡಬಹುದು. ಕೆಲಸದ ಮೇಲೆ ಅಥವಾ ಪ್ರಾರ್ ಧ್ಯಾನ, ಇಲ್ಲೇನು ಹೇಳಿದೆ, ಧ್ಯಾನ ಮತ್ತು ಪ್ರಾರ್ಥನೆ. ನಾನು ಒಂದು ವಾರ ರಿಟ್ರೀಟ್ಗೆ ಹೋಗ್ತೀನಿ ಅಂತ ಹೋದವರು ಒಂದು ತಿಂಗಳು ರಿಟ್ರೀಟಿಂದ ಬರದೆ, ಇಲ್ಲ ಇಲ್ಲ ನಾನು ಪರಿಶುದ್ಧನಾಗಬೇಕು ಪರಿಶುದ್ಧನಾಗಬೇಕಂತ ಒಂದು ಗಂಡಸು ರಿಟ್ರೀಟಲ್ಲೇ ಕೂತ್ಕೊಂಡ್ರೆ ಅಲ್ಲಿ ಹೆಂಡತಿಯ ಪಾಡೇನು? ಅಥವಾ ಹೆಂಡತಿ ಗಂಡನನ್ನ ಬಿಟ್ಟು ಆ ಒಂದು ನಗು ಬರ್ತಾ ಇದೆ. ಒಂದು ಒಂದು ಆರ್ಟಿಕಲ್ ತರ ಓದಿದೆ. ಒಂದು ಗಂಡ ಹೆಂಡತಿ, ಹೆಂಡತಿ ಯಾವಾಗಲೂ ಪ್ರಾರ್ಥನೆ ಮಾಡುವ ಸಹೋದರಿ ಅಂತೆ. ಆ ಗಂಡ ಕೇಳ್ತಾನೆ, ಎಲ್ಲೋ ಅಮ್ಮ ಅಮ್ಮ ನೈಟ್ ಪ್ರೇಯರ್ಗೆ ಹೋಗಿದ್ದಾರೆ. ಸರಿ ಓಕೆ. ಬೆಳಿಗ್ಗೆ ಎದ್ದು ಎಲ್ಲೋ ನಿಮ್ಮ ಮಮ್ಮಿ ಮಮ್ಮಿ ಮಾರ್ನಿಂಗ್ ಪ್ರೇಯರ್ಗೆ ಹೋಗಿದ್ದಾರೆ, ಪೂಜೆಗೆ ಹೋಗಿದ್ದಾರೆ. ಸರಿ, ಮಧ್ಯಾಹ್ನ ಊಟಕ್ಕೆ ಬಂದಾಗ ಎಲ್ಲೋ ಮಮ್ಮಿ ಮಮ್ಮಿ ಲೇಡೀಸ್ ಪ್ರೇಯರ್ಗೆ ಹೋಗಿದ್ದಾರೆ. ಹೀಗೇ ಆಗ್ತಾ ಇತ್ತಂತೆ. ಗಂಡ ನೋಡಿ ನೋಡಿ ಸಾಕಾಗಿ ಹೋದ. ಕೊನೆಗೊಮ್ಮೆ ಆ ಹೆಂಡತಿ ಮನೆಗೆ ಬಂದಾಗ ಪ್ರೇಯರ್ ಮುಗಿಸಿ ಬೇರೊಂದು ಹೆಂಗಸು ಕಿಚನಲ್ಲಿ ಕೆಲಸ ಮಾಡುವುದನ್ನು ನೋಡಿದ್ಲಂತೆ. ರೀ ಯಾರ್ರೀ ಇದು, ನಮ್ಮ ಮನೆಯಲ್ಲಿ ಬಂದು ಕೆಲ್ಸಕ್ಕಿದ್ದಾಳೆ. ಇಲ್ಲ ಕಣೆ, ಅವಳು ಕೆಲಸ ಮಾಡ್ತಾಳೆ, ನೀನ್ ನಿನ್ ಪಾಡಿಗೆ ನಿನ್ ಕೆಲಸ ನೋಡ್ಕೊ ಹೋಗು ಹೋಗು ಅಂದಂತೆ. ಆಮೇಲೆ ನೋಡಿದ್ರೆ ಆಕೆ ತನ್ನ ಸ್ಥಾನದಲ್ಲಿ ಗಂಡನೊಟ್ಟಿಗೆ ವರ್ತಿಸುವುದನ್ನು ನೋಡಿ ಅವಾಗ ಹೆಂಡತಿಗೆ ಕೋಪ ಬಂದು ಹೋಗ್ಬಿಟ್ಟು ಫಾದರ್ಗೆ ಹೇಳ್ತಾಳೆ, ಫಾದರ್ ನೀವು ಬಂದು ನ್ಯಾಯ ತೀರಿಸಿ ನೋಡಿ, ನಾನು ಪ್ರಾರ್ಥನೆಗೆ ಅಂತ ಒಂದು ವಾರ ಹೋಗಿದ್ದೆ, ನನ್ನ ಗಂಡ ಏನ್ ಮಾಡಿದ್ದಾನೆ ಅನ್ನುವ ರೀತಿ. ಸೊ ಗಂಡ ಫಾದರು ಆ ಹೆಂಡತಿಯ ಸಮಸ್ಯೆ ನೋಡಿ ಸರಿಪಡಿಸೋದಕ್ಕಾಗಿ ಮನೆಗೆ ಬರ್ತಾರಂತೆ. ಮನೆಗೆ ಬಂದ ಕುಳಿತುಕೊಂಡಲೆ ಕೂಡಲೇ ಫಾದರ್ಗೆ, ಫಾದರ್ ಕೇಸರಿ ಬಾತ್ ತಿಂತೀರಾ? ಏ ಕೇಸರಿ ಬಾತ್ ಮಾಡಿ ತಗೊಂಬಮ್ಮ ಅಂತ ಹೇಳಿದ ತಕ್ಷಣ ರುಚಿಕರವಾದ ಕೇಸರಿ ಬಾತ್ ಬಂತು. ಫಾದರ್ ತಿಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂದ್ರು. ಹೌದಾ ಫಾದರ್? ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಚೌಚೌ ಕಾಫಿ ಬಂತು, ವಡೆ ಬಂತು, ತುಂಬಾ ಚೆನ್ನಾಗಿದೆ ಅಂತ. ಫಾದರ್, ನನ್ನ ಹೆಂಡತಿ ಯಾವತ್ತಾದ್ರೂ ಈ ರೀತಿ ಕುಳಿತುಕೊಂಡು ನನಗೆ ತಿಂಡಿ ಅಡುಗೆ ಮಾಡಿಕೊಟ್ಟಿದ್ದಾಳ ಕೇಳಿ. ನೈಟ್ ಪ್ರೇಯರು, ಮಾರ್ನಿಂಗ್ ಪ್ರೇಯರು, ಮಧ್ಯಾಹ್ನ ಟೀಮ್ ಪ್ರೇಯರು, ಲೇಡೀಸ್ ಪ್ರೇಯರು, ಹೀಗೆ ಹೋಗ್ತಾ ಇದ್ರೆ ಈ ಕೆಲಸ ಯಾರು ಮಾಡೋದು? ಅವಳು ಪಾಡ್ಗವಳು ಪ್ರೇಯರ್ ಮಾಡಲಿ ಅನ್ನುವ ರೀತಿಯಲ್ಲಿ. ಸೊ ಇದು ಬರೀ ಹೆಂಡತಿಗೆ ಮಾತ್ರವಲ್ಲ, ಗಂಡನಿಗೂ ಅನ್ವಯಿಸುತ್ತೆ. Be careful. ನಾನು ಸಹ ಒಂದು ಕುಟುಂಬ ಸ್ತ್ರೀ, ನನಗೂ ಮದುವೆ ಆಗಿದೆ, ನಮ್ಮ ಯಜಮಾನ್ರಿದ್ದಾರೆ, ಮೂರು ಜನ ಮಕ್ಕಳಿದ್ದಾರೆ. ದೊಡ್ಡ ಮಗಳಿಗೆ ಮದುವೆ ಮಾಡಿ ಆಕೆಗೆ ಗಂಡು ಮಗು ದೇವರು ಅನುಗ್ರಹಿಸಿದ್ದಾರೆ. ಮನೆ ಕೆಲಸ, ಮನೆ ಜವಾಬ್ದಾರಿ, ಅದರೊಟ್ಟಿಗೆ ಅವೆಲ್ಲವನ್ನ ಚುರುಕಾಗಿ ಮುಗಿಸಿ ದಾಂಪತ್ಯ ಕರ್ತವ್ಯಗಳನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಿ ಅದರೊಟ್ಟಿಗೆ ಸೇವೆ ಮಾಡುವ ಕೃಪೆಯನ್ನ ದೇವರು ನಮಗೆ ಕೊಟ್ಟಿದ್ದಾರೆ. ಬುದ್ಧಿಯುಳ್ಳ ಸ್ತ್ರೀ ತನ್ನ ಕುಟುಂಬವನ್ನ ಕಟ್ಟಿ ಎಬ್ಬಿಸುತ್ತಾಳೆ, ದಡ್ಡ ಸ್ತ್ರೀ ಕೈಯಾರೆ ಅದನ್ನ ನಾಶ ಮಾಡಿಕೊಳ್ಳುತ್ತಾಳೆ. ನಾನು ನಮ್ಮ ಟೀಮಲ್ಲಿ ಅನೇಕ ಲೇಡೀಸ್ ಇರ್ತಾರೆ. ಸೊ ಪ್ರತಿದಿನ ನಾವು ಮಧ್ಯಸ್ಥಿಕೆ ಮಾಡ್ತೀವಿ. ಅದಕ್ಕೆ ನಾನು ಹೇಳೋದು, ನೀವು ಪ್ರತಿದಿನ ಮಧ್ಯಸ್ಥಿಕೆ ಪ್ರಾರ್ಥನೆಗೆ ಬರುವ ಅವಶ್ಯಕತೆ ಇಲ್ಲ. ವಾರಕ್ಕೆ ಒಂದು ದಿನ ಎರಡು ದಿನ ಬಂದರೆ ಸಾಕು. ಮನೆಯ ಕೆಲಸಗಳನ್ನ ಬಿಟ್ಟು ಯಾರು ಇಲ್ಲಿ ಬಂದು ಕುಳಿತು ಪ್ರಾರ್ಥನೆ ಮಾಡಬಾರದು. ಅಕ್ಕ ನಮ್ಮ ಅತ್ತೆಗೆ ಹುಷಾರಿಲ್ಲ, ಮೊದಲು ಅತ್ತೆ ಸೇವೆ ಮಾಡು, ಮೊದಲು ಗಂಡನಿಗೆ ನೋಡಿಕೊ, ಆಮೇಲೆ ನೀನು ಬಂದು ಸೇವೆ ಮಾಡು. ಸೇವೆ ನಮಗೆ ಎರಡನೆಯ ಕೆಲಸ. ಪ್ರಥಮ ಕೆಲಸ ದೇವರು ನಮಗೆ ಕೊಟ್ಟಿರುವ ಕುಟುಂಬ ಎಂಬ ಶಿಲುಬೆ ಅಥವಾ ಕುಟುಂಬವನ್ನ ಪರಿಪಾಲನೆ ಮಾಡಿ, ಪೋಷಣೆ ಮಾಡಿ, ಅದರ ಮೇಲ್ವಿಚಾರಣೆ ಮಾಡತಕ್ಕದ್ದು. ಇದು ಗಂಡಸಿಗೂ ಅನ್ವಯಿಸುತ್ತೆ, ಹೆಂಗಸಿಗೂ ಅನ್ವ ಗಂಡ ಹೆಂಡತಿ ಇಬ್ಬರಿಗೂ ಅನ್ವಯಿಸುತ್ತೆ. ಓಕೆ, ಸಂತ ಪೌಲ ಹೇಳ್ತಾರೆ, ಸರ್ವೇಶ್ವರನ ಶಕ್ತಿಯಿಂದ ನಾನು ಎಲ್ಲವನ್ನು ಮಾಡಲು ಸಾಮರ್ಥ್ಯ ಉಳ್ಳವನಾಗಿದ್ದೇನೆ ಎಂಬಂತೆ. ಆ ದೇವರು ಆ ವಿಶೇಷ ಕೃಪೆಯಿಂದ ನನ್ನನ್ನು ಮಾತ್ರವಲ್ಲ, ನಮ್ಮ ತಂಡದಲ್ಲಿರುವ ಪ್ರತಿಯೊಬ್ಬರು ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಸಹ ದುಡಿಯುವವರಿದ್ದಾರೆ. ಕುಟುಂಬ ಕೆಲಸವನ್ನೆಲ್ಲ ಮಾಡಿ ಮುಗಿಸಿ ಚುರುಕಾಗಿ ಓಡಿ ಬರ್ತಾರೆ. ಇದು ದೇವರ ಕೃಪೆ, ದೇವರ ಕೃಪೆ. ಸುಜ್ಞಾನದಿಂದ ನಾವು ಮುನ್ನಡೆಸಲ್ಪಡಬೇಕು. ಇದು ನನ್ನ ಆಜ್ಞೆಯಲ್ಲ, ಅನುಮತಿಯಷ್ಟೇ. ಎಲ್ಲರೂ ನಾನಿರುವಂತೆ ಇರಬೇಕೆಂದು ನನ್ನ ಅಭಿಲಾಷೆ. ಸಂತ ಪೌಲ ಮದುವೆ ಆಗಲಿಲ್ಲ. ಸಂತ ಪೌಲನ ಸೇವೆ ವಿಭಿನ್ನವಾದುದು. ಅದಕ್ಕೆ ಅಂತ ನಾವು ಮದುವೆ ಆಗ್ಬಾರ್ದು ಅಂತ ತೀರ್ಮಾನ ಮಾಡಬೇಡಿ. ಇದನ್ನ ನೋಡುವ ಯುವ ಜನತೆ, ನಿಮಗೆ ಗುರುಗಳಾಗುವ ಕರೆ ಇದ್ದರೆ, ದೇವಸೇವಕರ ಕರೆ ಇದ್ದರೆ, ಮದುವೆಯ ಕರೆ ಇದ್ದರೆ, ದೇವರ ಕರೆಗೆ ಅನುಗುಣವಾಗಿ ನಾವು ಜೀವನ ಮಾಡಬೇಕು. ಸಂತ ಪೌಲನಿಗೆ ಏನಾಸೆ ನೋಡ್ರಪ್ಪ, ನಾನ್ ಮದುವೆ ಮಾಡ್ಕೊಂಡಿಲ್ಲ, ನನ್ನ ಜೀವಮಾನವೆಲ್ಲ ನನ್ನ ಗುರು ಯೇಸುವನ್ನ ಮೆಚ್ಚಿಸುವುದೇ, ದೇವರ ರಾಜ್ಯಕ್ಕಾಗಿ ದುಡಿಯುವುದೇ, ನೀವೆಲ್ಲ ನನ್ನಂತೆ ಇರಬೇಕೆಂಬುದೇ ನನ್ನ ಆಸೆ. ಸಂತ ಪೌಲ ಹೇಳ್ತಾರೆ, ಪೇತ್ರ ಸಹ ನೋಡಿ ಮದುವೆ ಮಾಡ್ಕೊಂಡು ಸುವಾರ್ತೆ ಸಾರ್ತಾ ಇದ್ದಾರೆ, ಆದ್ರೆ ನಾನ್ ಮಾಡ್ಕೊಂಡಿಲ್ಲ, ನಾನು ಮಾಡ್ಕೊಳ್ಳೋದು ತಪ್ಪು ಅಂತಾನು ಹೇಳಲ್ಲ, ಆದ್ರೆ ಹೀಗಿದ್ದರೆ ಒಳ್ಳೆಯದು ಅಂತ. ಓಕೆ, ಅವರಿಗೆ ಸಂಯಮ ಇಲ್ಲದಿದ್ದರೆ ಮದುವೆ ಮಾಡಿಕೊಳ್ಳಲಿ. ಕಾಮ ತಾಪದಿಂದ ಬೆಂದು ಹೋಗುವುದಕ್ಕಿಂತಲೂ ಮದುವೆ ಮಾಡಿಕೊಳ್ಳುವುದೇ ಲೇಸು. ವಿವಾಹಿತರಿಗೆ ನನ್ನದೊಂದು ಆಜ್ಞೆ, ನಿಜಕ್ಕೂ ಇದು ನನ್ನದಲ್ಲ, ಪ್ರಭುವಿನ ಆಜ್ಞೆ. ಸತಿ ತನ್ನ ಪತಿಯನ್ನು ಬಿಟ್ಟಗಲದಿರಲಿ, ಒಂದು ವೇಳೆ ಅಗಲಿದರೆ ಮತ್ತೆ ಮದುವೆಯಾಗದಿರಲಿ, ಇಲ್ಲವೇ ತನ್ನ ಪತಿಯೊಂದಿಗೆ ಸಂಧಾನ ಮಾಡಿಕೊಳ್ಳಲಿ. ಅಂತೆಯೇ ಪತಿಯಾದವನು ತನ್ನ ಸತಿಯನ್ನ ಬಿಟ್ಟು ಬಿಡದಿರಲಿ. ಮತ್ತಾಯ ಐದು ವಚನ ಮೂವತ್ತೊಂದು ಮೂವತ್ತೆರಡರ ಮೇಲ್ಪಟ್ಟು ನಾವು ನೋಡ್ತೇವೆ, ಫರಿಸಾಯರು ಯೇಸು ಹತ್ರ ಬಂದರು. ಮೋಶೆಯ ನಿಯಮ ಇದೆಯಲ್ಲ, ತನ್ನ ಹೆಂಡತಿ ಬೇಡ ಅನ್ನುವುದಾದರೆ ವಿಚ್ಛೇದನ ಪತ್ರ ಕೊಟ್ಟು ತಲಾಕ್ ತಲಾಕ್, ನಾನು ನನ್ನ ನಿನ್ನನ್ನು ನಿನ್ನನ್ನು ಬಿಟ್ಟು ಬಿಡುತ್ತೇನೆ, ಬೇಡ ಬೇಡ ಅಂತ ವಿಚ್ಛೇದನ ಪತ್ರ ಕೊಟ್ಟು ಮಾಡ್ಕೋಬಹುದಲ್ವಾ, ಇದಕ್ಕೆ ನೀವೇನು ಹೇಳ್ತೀರಾ ಅಂತ. ಆದ್ರೆ ಆ ಫರಿಸಾಯರ ಕುತಂತ್ರವನ್ನು ಅರಿತುಕೊಂಡ ಯೇಸು ಹೇಳ್ತಾರೆ, ನಿಮ್ಮ ಹೃದಯ ಕಠಿಣವಾಗಿತ್ತು, ನೀವು ಕ್ರೂರಿಗಳಾಗಿದ್ದೀರಿ, ನಿಮ್ಮ ಒಂದು ಕಾಠಿಣ್ಯತೆಯನ್ನ ನೋಡಿ ಸಹಿಸಿಕೊಳ್ಳಲಾರದೆ ಮೋಶೆಯ ಮೂಲಕ ದೇವರು ಕೊಟ್ಟ ಆಜ್ಞೆ, ನಿನಗೆ ಇಷ್ಟವಿದ್ದರೆ ಜೀವನ ಮಾಡು, ಇಲ್ಲಾಂದ್ರೆ ತಲಾಕ್ ಕೊಟ್ಟು ಹೋಗು ಅಂತ. ಅದಕ್ಕೆ ಒಂದಲ್ಲ ಹತ್ತಾದ್ರೂ ಮಾಡ್ಕೋತಾರೆ. ಆದರೆ ದೇವರ ಆಜ್ಞೆ ಗಂಡ ಹೆಂಡತಿ ಅವರ ಇಬ್ಬರ ನಡುವೆ ಬೇರೆ ಯಾರು ಬರಬಾರ್ದು. ಒಂದೊಮ್ಮೆ ಮುಂದಿನ ಚಾಪ್ಟರ್ ಅಲ್ಲಿ ನಾವು ನೋಡ್ತೀವಿ, ಗಂಡ ಸತ್ತ ಮೇಲೆ ಏನು ಮಾಡ್ಬೋದು, ಹೆಂಡತಿ ಸತ್ತ ಮೇಲೆ ಯಾರು ಏನು ಮಾಡ್ಬೋದು ಅನ್ನುವ ರೀತಿಯಲ್ಲಿ. ಆದರೆ ಆ ನಾನು ನಿಮಗೆ ಹೇಳುವುದಾದರೂ ಕೇಳಿ, ವ್ಯಭಿಚಾರದ ಕಾರಣದಿಂದಲ್ಲದೆ ಹೆಂಡತಿಯನ್ನು ಬಿಡಬಾರದು. ಹೆಂಡತಿ ಗಂಡನನ್ನ ಡೈವರ್ಸ್ ತಗೋತೀನಿ ಅನ್ನೋದಾದ್ರೆ ಅದಕ್ಕೆ ವ್ಯಭಿಚಾರದ ಕಾರಣದಿಂದಲ್ಲದೆ, ಆ ಕಾರಣ ಇದ್ರೆ ಏನೋ ಪರವಾಗಿಲ್ಲ, ಆ ಕಾರಣದಿಂದಲ್ಲದೆ ಹೆಂಡತಿ ಆಗಲಿ ಗಂಡನಾಗಲಿ ಡೈವರ್ಸ್ ಮಾಡಬಾರದು. ಹಾಗೆ ಬಿಟ್ಟರೆ ಆಕೆ ಬೇರೊಬ್ಬಳನ್ನ ಮದುವೆ ಆಗ್ತಾಳೆ, ಅದು ವ್ಯಭಿಚಾರ, ಅದಕ್ಕೆ ಗಂಡ ಕಾರಣನಾಗ್ತಾನಂತೆ.
ಇದು ವಿಶೇಷವಾಗಿ ನಮ್ಮ ಕ್ರೈಸ್ತ ಕುಟುಂಬಗಳಲ್ಲಿ ಇದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ ಅವರು ಅರಿತುಕೊಳ್ಳಲಿ. ಹೆಂಡತಿ ಗಂಡ ಬೇಡ ಅಂತ ಬಿಟ್ಟುಬಿಟ್ರೆ ಒಬ್ಬಳೇ ಇರಬೇಕು. ಬೇರೊಬ್ಬನ್ನ ಸೆಕೆಂಡ್ ಮ್ಯಾರೇಜ್ ಮಾಡ್ಕೊಂಡ್ರೆ ದೇವರ ದೃಷ್ಟಿಯಲ್ಲಿ ಇದು ವ್ಯಭಿಚಾರ ಅಂತ ದೇವರು ಹೇಳ್ತಾರೆ. ಮಾತ್ರವಲ್ಲ, ಹಾಗೆ ಆಗೋದಿಕ್ಕೆ ಗಂಡನೇ ಕಾರಣ ಅಥವಾ ಹೆಂಡತಿನೇ ಕಾರಣ. ವ್ಯಭಿಚಾರದಿಂದಲ್ಲದೆ, ಆ ಕಾರಣದಿಂದಲ್ಲದೆ ಯಾರನ್ನು ಬಿಟ್ಟು ಕೊಡಬಾರದು ಅಂತ ದೇವರ ವಾಕ್ಯ ಹೇಳುತ್ತೆ. ಸೊ ಒಂದು ಕ್ಷಣಕಾಲ ನಾವು ಕಣ್ಗಳನ್ನ ಮುಚ್ಚೋಣ. ದೇವರು ಕೊಟ್ಟಂತ ಪರಿಶುದ್ಧವಾದ ಸಂಬಂಧ, ಪವಿತ್ರವಾದ ಸಂಬಂಧ, ಪ್ರೀತಿಯ ಸಂಬಂಧ, ವಿವಾಹದ ಸಂಬಂಧ. ಇನ್ನು ಮೇಲೆ ಅವರೀರ್ವರು ಒಂದೇ ಶರೀರ, ಒಂದೇ ಮನಸ್ಸು ಎನ್ನಿಸಿಕೊಳ್ಳುವರು. ದೇವರು ಒಂದುಗೂಡಿಸುವುದನ್ನ ಯಾವುದೇ ಶಕ್ತಿಯಾಗಲಿ ವ್ಯಕ್ತಿಯಾಗಲಿ ಬೇರ್ಪಡಿಸಲಾರದು. ಸಂತ ಪೌಲರು ಹೇಳುವ ರೀತಿಯಲ್ಲಿ ಯಾರು ತನ್ನ ದೇಹವನ್ನು ದ್ವೇಷ ಮಾಡುವುದಿಲ್ಲ. ತನ್ನ ದೇಹವನ್ನು, ತನ್ನ ಶರೀರವನ್ನು ನಾವು ಎಷ್ಟು ಪ್ರೀತಿ ಮಾಡ್ತೇವೆ, ಅದಕ್ಕೆ ಎಷ್ಟು ಒಳ್ಳೆಯದಾಗಿ ನೋಡಿಕೊಳ್ಳುತ್ತೇವೆ. ನಿನ್ನ ಸ್ವಂತ ಶರೀರದಂತೆ ನಿನ್ನ ಹೆಂಡತಿಯನ್ನ ನೋಡಿಕೊ, ನಿನ್ನ ಸ್ವಂತ ಶರೀರದಂತೆ ನೀನು ನಿನ್ನ ಗಂಡನನ್ನ ನೋಡಿಕೊ. ಒಬ್ಬರಿಗೊಬ್ಬರು ವಿಧೇಯರಾಗಿರಿ. ಕೋಪ ಮಾಡಿಕೊಳ್ಳಬೇಕಾಗಿ ಬಂದರು ಪಾಪ ಮಾಡಬೇಡಿ. ಪಾಪ, ಆ ಕೋಪ ಸೂರ್ಯ ಮುಳುಗುವಷ್ಟರಲ್ಲಿ ಸಮಾಧಾನವಾಗಲಿ. ನೀವು ಸಂಧಾನ ಮಾಡಿಕೊಳ್ಳಿರಿ. ಊಟ ಮಾಡಿ ಮಲಗುವ ಮುನ್ನ ನಿಮ್ಮ ಎಲ್ಲ ಜಗಳಗಳು ಇತ್ಯರ್ಥವಾಗಲಿ. ಬಿಟ್ಟುಕೊಡಿ, ಕ್ಷಮಿಸಿ, ಪ್ರೀತಿಸಿ. ನಿಮ್ಮ ಮೇಲೆ ತಪ್ಪೇ ಇಲ್ಲದಿದ್ದರೂ ನೀವು ಸಂಧಾನ ಮಾಡಿಕೊಳ್ಳಿರಿ. ಒಬ್ಬರಿಗೊಬ್ಬರು, ಒಬ್ಬರ ಮೇಲೊಬ್ಬರು ತಪ್ಪು ಹೊರಿಸಲು ಕಾರಣವಿದ್ದರೂ ಕ್ಷಮಿಸಿ. ಯೇಸು ನಮ್ಮನ್ನು ಕ್ಷಮಿಸಿದಂತೆ ಪರಸ್ಪರ ಕ್ಷಮಿಸಿ. ವಿವಾಹ ವಿಚ್ಛೇದನವನ್ನು ದೇವರು ವಿರೋಧಿಸುತ್ತಾರೆ. ಕಾರಣ, ಅವರ ವಿವಾಹ ವಿಚ್ಛೇದನದ ಮೂಲಕ ಮಕ್ಕಳು ಚಿತ್ರಹಿಂಸೆಗೆ ಗುರಿಯಾಗುತ್ತಾರಲ್ಲವೇ? ಆ ಮಕ್ಕಳ ಲೆಕ್ಕ ಯಾರು ಕೊಡಬೇಕಾಗುತ್ತದೆ? ಹೆತ್ತ ತಂದೆ ತಾಯಿಗಳೇ ಅಲ್ಲವೇ? ಮಲಾಕಿ ಎರಡು ಹದಿನಾಲ್ಕು ಹದಿನೈದರಲ್ಲಿ ವಿವಾಹ ವಿಚ್ಛೇದನವನ್ನು ಸರ್ವೇಶ್ವರ ಸ್ವಾಮಿ ವಿರೋಧಿಸುತ್ತಾರೆ. ನಿನ್ನ ಮಕ್ಕಳ ಪಾಲನೆ ನಿನ್ನ ಕರ್ತವ್ಯವಾಗಿದೆ. ದೇವರಲ್ಲಿ ವಿಶ್ವಾಸವಿಟ್ಟು ನನ್ನ ಕುಟುಂಬವನ್ನು ದೇವರು ಸರಿಪಡಿಸುತ್ತಾರೆ, ನನ್ನ ಗಂಡ ನನ್ನ ಹೆಂಡತಿಯನ್ನು ದೇವರು ಸರಿಪಡಿಸುತ್ತಾರೆ. ಪ್ರಾರ್ಥನೆಯಲ್ಲಿಯೂ ವಿಶ್ವಾಸದಲ್ಲಿಯೂ ಕುಟುಂಬವನ್ನು ಕಟ್ಟಿ ಎಬ್ಬಿಸುವ ಕೃಪೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಲಭಿಸಲಿ. ಬಂಡೆಯ ಮೇಲೆ ಮನೆ ಕಟ್ಟಿದ ಬುದ್ಧಿವಂತನಂತೆ ದೇವರ ವಾಕ್ಯ, ದೈವ ವಿಶ್ವಾಸ, ಅಬ್ರಹಾಮ, ಸಾರ ಹೇಗೆ ಕುಟುಂಬಗಳು ಆಶೀರ್ವದಿಸಲ್ಪಟ್ಟ ಕುಟುಂಬಗಳಾಗಿ ಮಾರ್ಪಾಡಾಗುವಂತೆ ಪರಿಶುದ್ಧಾತ್ಮರ ಅಭಿಷೇಕ ನಮ್ಮೊಬ್ಬೊಂದು ಕುಟುಂಬಗಳಲ್ಲಿ ಕಾರ್ಯ ಮಾಡಲಿ. ಎಲ್ಲ ಯುವ ಜನತೆ ವಿವಾಹ ವಿಚ್ಛೇದನ ಮಾಡಬೇಕೆಂಬ ಮನಸ್ಸಿದ್ದರೆ ಈ ಜೀವಸ್ವರದ ಮೂಲಕ ದೇವರ ವಾಕ್ಯ ಅವರಲ್ಲಿ ಕಾರ್ಯ ಮಾಡಲಿ. ಸತ್ಯವನ್ನ ನೀವು ಅರಿತುಕೊಳ್ಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವುದು. ನನ್ನ ವಾಕ್ಯವನ್ನು ಕಳುಹಿಸಿ ಅವರನ್ನು ಬಿಡುಗಡೆ ಮಾಡಿದೆನು. ಕಾರಣ ಏನೇ ಇದ್ದರೂ ವಿವಾಹ ಸಂಸ್ಕಾರದ ದಿನ, ಮದುವೆಯ ದಿನ ಕೊಟ್ಟ ವಾಗ್ದಾನವನ್ನು ನೆನಪಿಸಿಕೊಂಡು ಯೇಸುವಿನ ನಾಮದ ನಿಮಿತ್ತ ನನ್ನ ಚಿತ್ತವಲ್ಲ, ಇದು ದೇವರ ಚಿತ್ತ ಎಂದು ದೇವರ ಚಿತ್ತಕ್ಕೆ ದಾಸರಾಗಿ ವಿವಾಹ ವಿಚ್ಛೇದವನ್ನ ಹಿಂತೆಗೆದುಕೊಂಡು ಗಂಡ ಹೆಂಡತಿ ಒಂದಾಗಿ ಕುಟುಂಬ ಯೇಸುವಿಗೆ ಸಾಕ್ಷಿಯಾಗಿ ನಜರೇತಿನ ಪರಿಶುದ್ಧ ಕುಟುಂಬವಾಗಿ ಮಾರ್ಪಾಡಾಗುವಂತೆ ಎಲ್ಲಾ ಕುಟುಂಬಗಳ ಸಂರಕ್ಷಣೆ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.